ಮೈ ಕೈ ಎಲ್ಲ ಓಡ್ತಾ ಆಯ್ತು, ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ.
ಕಾಯಲ್ಲ, ಮೈಸೂರ್ ಪಾಕ್. ನರಸಿಂಹಸ್ವಾಮಿ ಮೇಲೆ ಆಣೆ, ನೀನ್ ಫೋನ್ ಇಕ್ಕುದ್ರೆ. ಹಲೋ.
ಅಯ್ಯಪ್ಪ ಮೈ ಎಲ್ಲ. ಆಯ್ತು.
ಅದ
ಹೇಳಿ.
ಏನು ಅಂದ್ರೆ? ಹಲೋ.
ನಿಮ್ಮ ಅವ್ವನ್ ಮಗ.
ಹಲೋ.
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ ಹಲೋ ಬಾವ. ಹಲೋ ಬಾವ.
ತತ್ತಿನ್ ಬಿಡ, ತತ್ತಿನ್ ಬಿಡ್ರಿ. ಎಳ್ನೀರು ತಗೊಂಬತ್ತೀನಿ.
ಬಾವ.
ಎಳ್ನೀರು ತತ್ತಿನ್ ಬಿಡ್ರಿ.
ನಾನು ಹಲೋ.
ಹಲೋ, ಹೇಳಿ, ಯಾರು?
ಈಗ ಎದ್ರ ಅಂದ್ರೆ? ಹಾ.
ಆ.
ಈಗ ಎದ್ರ?
ಹ್ಞೂನಕ್ಕ, ಯಾರು ಹೇಳಿ?
ನಿಮ್ಗೊಂದ್ ಗುಡ್ ನ್ಯೂಸ್ ಐತೆ.
ಏನ್ ಹೇಳಿ?
ನಾನ್ ಬಸ್ರಿ ಅಂದ್ರೆ ನಿಮ್ಮ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ.
ಓ, 11 ಗಂಟೆ ಹಂಗ್ ಬರ್ತೀನಿ ಬಿಡ್ರಿ. ಅದು 11 ಗಂಟೆ, 11, 11:30 ಹಂಗ್ ಬರ್ತೀನಿ ತುಮಕೂರಿಗೆ. ಆಯ್ತು.
ಯಾಕೆ? ಹಾ.
ಮಗ ಅಲ್ಲಿ ಯಾರ ಕೂಗ್ತಾರ ನೋಡು. ಬರ್ತೀನಿ ಬಿಡಿ ಅಣ್ಣ, ಆಯ್ತು.
ಎಲ್ಗೆ?
ತುಮಕೂರಿಗೆ ಬರ್ತೀನಿ. ತುಮಕೂರಿಗೆ ಬಂದ ಮಾರ್ಕೆಟ್ದಾಗ ಬರ್ತೀನಲ್ಲ, ಬಂದ್ ಹಂಗೇನ ಅವಾಗ ಫೋನ್ ಹಾಕ್ತೀನಿ ಬಿಡ್ರಿ.
ತುಮಕೂರಿಗೆ ಏನಕ್ ಬತ್ತೀಯ? ಮಾರ್ಕೆಟ್ದಾಗ ಏನಕ್ ಬತ್ತೀಯ? ನಾನ್ ಹೇಳ್ತಿರೋದು ಬರ್ಬೇಕಾದ್ರೆ ಮೈ ಸ್ಪೆಷಲ್ ಮೈಸೂರ್ ಪಾಕ್ ತಾಮ ಒಂದ್ 1/4 ಕೆಜಿ.
ಹಾ. ಹಾ.
ಇಲ್ಲಿ ಪಕ್ಕದ ಮನೆ ಮಕ್ಳಿಗೆ ಹುಡುಗರಿಗೆಲ್ಲ ಕೇಳ್ತಾರ, ಸ್ವೀಟ್ ಕೊಡು ಸ್ವೀಟ್ ಕೊಡು ಅಂತ.
ಹಾ.
ಅದಕ್ಕೆ ಅಮ್ಮ ನಿಮ್ ಮನೆಯವ್ರಿಗೆ ಫೋನ್ ಮಾಡ್ಬಿಟ್ಟು ಮೈಸೂರ್ ಪಾಕ್ ತಾಂಬ ಅಂತ ಹೇಳು ಅಂತು.
ಹಾ. ಹಾ. ಹಾ.
ಮೈಸೂರ್ ಪಾಕ್ ತಾಂಬಿಟ್ಟಿ ಬಾ, ಬರ್ಬೇಕಾರೆ ನಿಂಗೊಂದು ಕಿವಿಯೊಳಗೆ ಗುಟ್ಟು ಹೇಳ್ತೀನಿ, ಅದು ಆ ವಿಷಯ ನಿನ್ ಕಿವಿಯೊಳಗೆ ಹೇಳ್ಬೇಕು, ನಿಂಗೆ ತುಂಬಾ ಸಂತೋಷ ಆಗುತ್ತೆ ಅಂದ್ರೆ. ಆ ನಿಮ್ಮ
ಇನ್ನ ಇದು ಅದೇ 7 ಮಾರಿನ ರೋಟ್ ಬೇಕು. ಕಾಯಿ ಕೇಳಕ್ ಇಲ್ಲಿ ಒಂದ್ 30 20 ಅವ ಅಷ್ಟೇ ಮನೆಗೆ. ಇದು ಕಾಯಿ ಕೀಳೋದು ಅಂತಂದ್ರೆ ಅದೇ ರೋಟಿ ತಗೊಂಬರ್ಬೇಕು, ಆಮೇಲೆ ಕೀಳಬೇಕು, ಕರ್ಕೊಂಡ್ ಹೋಗ್ಬೇಕು. ಇನ್ನೊಂದ್ ಭಾನುವಾರದ ಕೊಡ್ತೀನಿ ಬಿಡಿ ಸ್ವಾಮಿ.
ಅಲ್ಲ, ನೀನು ಅಲ್ಲಿ ಅಕ್ಕ ಆಯ್ತಾ ಪಕ್ಕದಾಗೆ?
ಓ, ಇಲ್ಲೇ ಐತೆ. ಕಾಯಿ ಎಷ್ಟವಲ್ಲ ಮಗ ಮನೆಗೆ? ಕಾಯಿ
ಏನು ಅಂದ್ರೆ ನಾನು ನನ್ ಗುಡ್ ನ್ಯೂಸ್, ನನ್ ತಾಯಿ ಆಗ್ತಾ ಇದ್ದೀನಿ.
ನಿಮ್ಮ ಅವತ್ತು ಇದು ಕಾಯಿ ತಗೊಂಬರ್ತೀನಿ ಬಿಡ್ರಿ.
ಆ.
ಕಾಯಿ ತಗೊಂಬ 20 ಇನ್ನ.
ಕಾಯೆಲ್ಲ ಕಾಯೆಲ್ಲ, ನಾನು ತಾಯಿ ಆಗ್ತೀನಿ, ನಿಮ್ ಮಗು ನಮ್ಮ ಹೊಟ್ಟೆಲಿ ಬೆಳೀತಾ ಇದೆ.
ಇದು
ವಿಶಾಲ
ಒಡೆದೋಗ್ತವೆ. ಕೆಳಗ್ ಬಿದ್ರೆ ಎಳ್ನೀರು ಅದು ಐತಲ್ಲ ಏಳ್ ಮಾರಿಂದ ರೋಟಿ, ಅದಕ್ಕೆ ಕೆಳಗ್ ಬಿದ್ರೆ ಒಡೆದೋಗ್ತವೆ.
ಅಕ್ಕಂಗ್ ಕೊಡು, ಅಕ್ಕಂಗ್ ಹೇಳ್ತೀನಿ ಗುಡ್ ನ್ಯೂಸ್ ಇದು.
ನಿಮ್ಮ
ಅಕ್ಕಂಗ್ ಕೊಡು.
ಆಯ್ತು ಆಯ್ತು ಸ್ವಾಮಿ, ಆಯ್ತು.
ಹಲೋ, ನರಸಿಂಹಸ್ವಾಮಿ ಮೇಲೆ ಆಣೆ ನೀನ್ ಫೋನ್ ಇಕ್ಕುದ್ರೆ. ಹಲೋ,
ಅಯ್ಯಪ್ಪ ಮೈ ಎಲ್ಲ. ಆಯ್ತು ಹೇಳಿ
ಅದ ಏನು ಅಂದ್ರೆ ಅಕ್ಕಂಗ್ ಫೋನ್ ಕೊಡು, ಗುಡ್ ನ್ಯೂಸ್ ಹೇಳ್ಬೇಕು.
ಮಗ. ನರಸಿಂಹಸ್ವಾಮಿ ಬಂದೈತೆ ನೋಡು.
ಹಲೋ
ಅಯ್ಯ ಮಗ, ನರಸಿಂಹಸ್ವಾಮಿ ನಿಮ್ಮ ಅವು ನೀನ್ ತಾಯಿ ಸ್ವಾಮಿ ಪರಮಾತ್ಮ ಎದ್ ಫೋಟೋ ನೋಡಕ್ ಬಿಡಲ್ವಲ್ಲ ಇವನ್ ತಾಯಿನ.
ಹಲೋ,
ಅಯ್ಯೋ ಏನಪ್ಪ ನಮ್ ಮನೆ ಬೆಂಕಿ ಇಕ್ಬಿಟ್ರಲ್ಲ ಇವ್ರು.
ಗುಡ್ ನ್ಯೂಸ್ ಅಂದ್ರೆ ನಾನು
ನಿಮ್ಮ ಬೆಂಕಿ. ಸ್ವಾಮಿ ನರಸಿಂಹಸ್ವಾಮಿ ಸುಲ್ದಪ್ಪ ಕಾಪು ಮೈ ಕೈ ಎಲ್ಲ ಹೊಡ್ತ. ಆಯ್ತು ತಾಂಬತ್ತೀನಿ ಬಿಡ್ರಿ.
ಏನ್ ತಗೊಂಬತ್ತೀಯ?
ಕಾಯಿ
ಕಾಯೆಲ್ಲ ಮೈಸೂರ್ ಪಾಕ್.
30 ಆಯ್ರ.
ಮೈಸೂರ್ ಪಾಕ್ ತಗೊಂಬಿಟ್ ಬಾ.
ಶಿವ ಪರಮ. ಮಗ ಇಲ್ಲಿ ಯಾರ ಬಂದವ್ರು ನೋಡು.
ನಾನು ನೀನು ಮೈಸೂರ್ ಪಾಕ್ ತಿನ್ಕೊಂಡು. ಹಲೋ
ಸ್ವಾಮಿ ಏ ಅಪ್ಪ ಮೈ ಎಲ್ಲ ಹೊಡ್ತಾ ಯಾಕೋ.
ಹಲೋ ಹಲೋ
ನಿಮ್ಮ ಅವನ್ ಮಗ.
ಹಲೋ
ಅಯ್ಯಯ್ಯೋ ಅಂತ ಯಾರ ವ್ಯಾಪಾರಕ್ಕೆ ಬಂದವ್ರು ನೋಡು.
ಹಲೋ, ಬಾ ನೋಡು, ನೀನು ಎಷ್ಟು ಬೇಗ ನನ್ ಬಸ್ರಿ ಮಾಡಿದ್ಯಾ. ಹಲೋ,
ಅಯ್ಯೋ ನಮ್ಮ ಫೋಟೋ ನೋಡಕ್ ಬಿಡಲ್ವಲ್ಲ ಅವ್ರು.
ನಿನ್ ಮಗು ನನ್ನ ಹೊಟ್ಟೆಲ್ ಬೆಳೀತಾ ಇದೆ ಅಂದ್ರೆ
ನನ್ ಹೊಟ್ಟೆನೆ ಊರ್ಗ್ ಹತ್ರ ಐತೆ ನಿಮ್ಮ ಅಮ್ಮ. ನಮ್ಮ ಕರ್ಮನ ಬಲ್ಗಡಿ ಕೆದ್ದಾಕ್ ಬಿಡಲ್ವಲ್ಲ ಒಂದ್ ತಾಯಿನ.
ಹಲೋ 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 ಬಾವ, ಯಾಕಣ?
ಹ್ಮ್.
ಸೌಂಡ್ ಜಾಸ್ತಿ ಕೊಡ್ತಾರೆ ನನ್ನ ಮಗ ಗೊತ್ತ ಸ್ವಾಮಿ. ಸ್ವಲ್ಪ ಕಿವಿ ನಮ್ಮದು ಕೇಳಲ್ಲ, ಅದಕ್ಕೆ ಸೌಂಡ್ ಕೊಟ್ಟಿದ್ದೀನಿ. ಒಂದ್ ಕಡೆ ಕಿವಿ ಕೇಳಲ್ಲ ಸ್ವಾಮಿ. ಏನು ದುಡ್ಡು ಕೊಟ್ಟು ಇಕ್ಸಿರ ನಂಗೆ ಹೇಳ್ತಾನೆ.
ಅಲ್ಲ ಕಣೆ, ಅವನ ಅಮ್ಮನ್ನ ನಿನ್ ಮನೆಗಿರೋ ಟಿವಿ ಮಾರಿದ್ರು ನಮ್ಮನ್ನ 700 ರೂಪಾಯಿಗೆ ಹೋಗಲ್ಲ. ಎಷ್ಟು ಸೌಂಡ್ ಕೊಟ್ಟಿದ್ಯಾ ನೀವು? ಯಾವ ಫೋನ್ ಮಾಡಿದ್ರೆ ಹೆಂಗಯ್ಯ ಮಾತಾಡೋದು ನಿನ್ ಹತ್ರ?
ಯಜಮಾನ ನೋಡಿ, ಇವಾಗ ಒಂದ್ ಸ್ವಲ್ಪ ಸೌಂಡ್ ಕಮ್ಮಿ ಇಕ್ರ ನನ್ಗೆ ಇದು ಕೇಳಿಸ್ತಾ ಇಲ್ಲ ಏನೋ, ನನಗೆ ಕಿವಿ ಕೇಳಲ್ಲ, ಅದಕ್ಕೆ ನನಗೆ ತಿಕ್ಲಿಡ್ದೈತಾ.
ಮತ್ತೆ ಏನ್ ಅಷ್ಟೊಂದು ಸೌಂಡ್ ಕೊಡ್ತೀಯ? ನಿನಗ್ ಕೇಳ್ಸಲ್ಲ, ನಿಮ್ ಮನೆಗಿರೋರ್ಗು ಕೇಳ್ಸಲ್ವಾ? ಎಲ್ಲ ಕಿವುಡ್ರುಗಳ.
ಇದು ನಮ್ಗೆ ಕಿವಿ ಒಂದ್ ಸ್ವಲ್ಪ ಕೇಳಲ್ಲ ರೀ, ಅದಕ್ಕೆ ಸೌಂಡ್ ಇಕ್ಕಿ ಅಂತೀವಿ ಸರ್.
ಯಾವ ಮತ್ತೀಗ ಅವ್ನ ನಮ್ಮನ್ನ ಫೋನ್ ಮಾಡಿದಾಗ ಯಾವ ಕಮ್ಮಿ ಮಾಡ್ಬೇಕಣಯ್ಯ.
ಇವಾಗ ಅದೇನ್ ಹೇಳ್ರಿ, ನಾವು ಫುಲ್ ಕಮ್ಮಿ ಮಾಡಿವ.
ಮತ್ತೆ ಏನು ನೀನು ರೆಸ್ಪೆಕ್ಟ್
ಸಾಲ ಕೊಟ್ಟಂಗ್ ಮಾತಾಡ್ದಂಗ್ ಮಾತಾಡ್ದ ನೀವನೇ ಅವನು ತಿಕ್ಲ.
ಕೊಟ್ಟು ಮಾತಾಡ ಮೊದ್ಲು. ಯೋ
ನೀನ್ ಒಳ್ಳೆ ನಾಯಿ ಆಡ್ದಂಗ ಆಡ್ತೀಯಲ್ರಿ, ಯಾಕ್ರಿ? ಯಾವ ಏನು ಕುಡ್ದಾಗ ನಾನೇ ಸಿಗೋದು, ಬೇರೆ ಯಾರು ಸಿಗಲ್ಲ ಫೋನ್ ಮಾಡಕ್ಕೆ. ನಾವು ಕುಡಿಯೋರೆಲ್ಲ ಇನ್ನೊಂದು ಮತ್ತೊಂದರಲ್ಲ ಬೇರೆ ಮಾಡಿ ನಮ್ಗೆ ಯಾಕೆ ಮಾಡ್ತೀರಾ?
ಏ ನೀನೇನೋ ನಮ್ಮನ್ನ ಕುಡ್ದೇ ಇಲ್ಲ, ಕುಡ್ದು ಚರಂಡಿಗೆ ಬಿದ್ದು ಎಲ್ಲ ಮಕ ಎಲ್ಲ ಹೊಡೆದಾಕೊಂಡು ಬಂದ್ ಈಗೆಲ್ಲ ಒಂದ್ 2 ವರ್ಷದಿಂದ ಬಿಟ್ಟಿದೀಯ. ಅವಳು ನೆಕ್ಕೊಂಡು ಪಕ್ಕೊಂಡು ನೀನೆಲ್ಲ ತಿರ್ಗಾಡಿದ್ ನಂಗೆ ಗೊತ್ತಿಲ್ವಾ?
ಅವೆಲ್ಲ ಇರ್ಲಿ, ನೀವ್ಯಾರು ಹೇಳಿ ಮತ್ತೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಒಂದ್ ಮಾತು ಬೈದಿಲ್ಲ. ಹಾ,
ನಮ್ಮ ಎಷ್ಟಲ್ಲಿ ನಿನ್ ದಿಮಾಕು ಎಷ್ಟು ಕೋಟಿಗೆ ಬದುಕಿದ್ಯಲ್ಲ.
ಯಾ ನನ್ನ ಮಗ ಹಂಗಂತ ಹೇಳಿದಾನೆ, ಕೋಟಿ ಬದುಕಿನಿ ಅಂತ.
ಏಯ್
ನಮ್ಮ ಮಳೆ ಬಂದ್ರೆ ಮೂರ್ ತಾಕ್ ಬಕೆಟ್ ಇಕ್ಕದ್ ನಾವು ಮನೆಗೆ, ಗೊತ್ತಾ ನಿನ್ಗೆ?
ಏಯ್ ಸೌಂಡ್ ಕಮ್ಮಿ ಕೊಡಲೇ ಬೋಳಿ ಮಗನೇ.
ನಿನ್ ಬದುಕಿರೋದ್ ನಿನ್ ಮನೆ ಯಾರ್ಗಿಕ್ಕ, ನಮ್ದು ಮೂರ್ ತಾಕ್ ಬಕೆಟ್ ಇಕ್ಕೋದು, ಕಿವಿ ಕೇಳದಿದ್ದಕ್ಕೆ ಸೌಂಡ್ ಕೊಡೋದು.
ಏಯ್ ಈಗ ಸೌಂಡ್ ಕಮ್ಮಿ ಕೊಡಲೇ ಲೋಫರ್ ನನ್ ಮಗನೇ, ನಾ ಮಾತಾಡ್ತಾ ಇಲ್ವಾ ಇಲ್ಲಿ?
ಯಾವ ನೀನು ಕುಡ್ಕ
ಹಾ
ಕುಡ್ದು ಮಾತಾಡ್ಬಾರ್ದು.
ಫೋನ್ ಕಮ್ಮಿ ಮತ್ತೆ ಈಗ ಸೌಂಡ್ ಕಮ್ಮಿ ಕೊಡಲೇ ಲೋಫರ್.
ಇವು ನಮ್ಮ ಕಿವಿ ಕೇಳದಿದ್ದಕ್ಕೆ ಸೌಂಡ್ ಕೊಟ್ಟಿರೋದು.
ಅವನ ಅಮ್ಮನ ನಾವು ಕುಡಿಲಿಲ್ಲ ಅಂತ ಅಂದ್ರೆ ನಿಮ್ಗೆ ಹೆಂಗೋ ವ್ಯಾಪಾರ ಆಗ್ತೈತೆ, ನೀವ್ ಹೆಂಗೋ ಜೀವನ ಮಾಡ್ತೀರಾ?
ಓ ಇಲ್ಲ, ಅಲ್ಲೇ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಕೂಗಿದ ಕೂಗ್ತೀವಿ ಬರ್ರಿ ಅಂತಾನ.
ಓಹೋ ಇಲ್ಲ, ನಮ್ಮ ಕುಡಿದಾನೆ ನೀನು ಫೈನಾನ್ಸ್ ಬಿಟ್ಕೊಂಡಿದ್ಯಲ್ಲ ಅಷ್ಟೊಂದು.
ತೋಡ್ಬಿಟ್ರೆ ಅವ್ರ ಫೈನಾನ್ಸ್.
ನಮ್ಮಂತವ್ರು ಕುಡ್ದಿರೋದಕ್ಕೆ ಮತ್ತೆ ನಿಮ್ಮಂತವ್ರು ಚಿನ್ನ ಬೆಳ್ಳಿ ಕಿವಿ ವಾಲೆ ಕೈ ಕಡ್ಗ ಎಲ್ಲ ಮಾಡಿಸ್ಕೊಂಡು ಮನೆ ಕಟ್ಕೊಂತ ಇರೋದು.
ಹಾ, ಎಷ್ಟು ಕೊಟ್ಟಿದೆ ನನಗೆ?
ಏನ
ಎಷ್ಟು ಕೊಟ್ಟಿದೆ ಮನೆ ಕಟ್ಕೊಳಕ್ಕೆ?
ಯಾಕೆ ಕುಡ್ದ್ ಕುಡ್ದು ಲಾಭ ಕೊಟ್ಟಿಲ್ವಾ ನಾವು? ನಮ್ಮ ಮನೆ ಹಾಳು ಮಾಡ್ಕೊಂಡು ನಿಮ್ ಮನೆ ಉದ್ಧಾರ ಮಾಡಿಲ್ವಾ? ನಾಲ್ಕು ನಾಲ್ಕು ಹೆಂಡ್ರುಗಳ್ನ ಸಾಕ್ತಿ, ನಾಲ್ಕು ನಾಲ್ಕು ಜನ ಹೆಂಡತಿದಿರ್ನ ಸಾಕ್ತಿಲ್ವ ನೀನು?
ಅಯ್ಯೋ ಒಂದ್ ತಾಯಿನ, ನಮ್ಗೆ ಇವಾಗ ಚಾಪೆ ಆಚೆಗೆ ಬರಕ್ ಮಾಡ್ತಾನಲ್ಲ ಇನ್ನೊಂದ್ ಮಗ, ಇವನ್ ಯಾರು ಇವನು?
ಹಾ
ಓಯ್, ಮಾತಿದ್ರೆ ಮಾತಾಡ, ಯಾಕೆ ಅವೆಲ್ಲ ಮಾತಾಡೋದು?
ಏಯ್ ಏಯ್ ಓ ಏನ್ ಬಿಡಕನಲ್ಲ ಲೋಫರ್ ನನ್ ಮಗನೇ, ಸರಿ ಮರ್ಯಾದೆ ಕೊಟ್ಟು ಮಾತಾಡು.
ಅವನು ನಮ್ಮನ್ನು ನಮ್ಮ ಏನೇನೋ ಮಾತಾಡ್ತ, ಅದು ನನ್ನ ಪರ್ಸನಲ್ ಕಲೆಕ್ಷನ್.
ಬರೋದು ಪರ್ಸನಲ್ಲು, ಸರಿ ಮಾತಾಡಲ್ಲ.
ನೀನು ಅವೆಲ್ಲ ಮಾಡ್ರಿ ಅವ್ರು ಸೀರೆ ಹಿಂಡ್ ಬಾ ನೀನು, ಅದಕ್ಕೆ ನಿನ್ಗೇನಾಯ್ತು, ನಿನ್ಗೇನ್ ಬೇಕು?
ಲೇ ನೀನಿಂದಲೇ ಬೋಳಿ.
ನಾನು ಹಿಂಗೆ ಉಪ್ಕೊಂಡಿರೋದು ಬೆಳಗ್ಗೆ ಸಾಯಂಕಾಲ ಮನೆಗೆ ಉಪ್ಕೊಳ್ಳೋದು ನಾನು.
ಓ ಅದಕ್ಕೆ ಬೆಳಿಗ್ಗೆ ಅವ್ನ ಅಮ್ಮನ ಕೆಲ್ಸಕ್ಕೋಗಿ ಮಕ್ಕುಗ್ದಿ ಕೆಲ್ಸಕ್ಕೋಗಿ ನೀನ್ ಬಾಯಿಗೆ ಮಣ್ಣಾಕ ಅಂತಿದ್ದು.
ಮಗ ರಾಘಣ್ಣ.
ಹಲೋ,
ಹಲೋ, ಓಯ್ ತಲೆ ಬಿಸಿ ಮಾಡ್ಬೇಡ, ನನ್ನ ಹುಚ್ಚಿಡುಗ ತಿಕ್ಕದಾಗ ಮಾಡು.
ಅದಕ್ಕೆ
ನನಗೆ ಕೇಳಂತ ಅವಕಾಶ ಏನೈತಿ ನಿನಗೆ?
ಏಯ್ ಲೋಫರ್ ಮನ ಸಂಬಂಧ ನನ್ಗೂ ನಿನ್ಗೂ ಸಂಬಂಧ ಇರತ್ತೆ ಕಣಲೇ, ಫೋನ್ ಮಾಡಿರೋದ್ಲೇ ನಾನು ನಿನ್ ಸಂಬಂಧಿಕ.
ಏನು ಏನು ನಿಮ್ ಮಗಳನ್ನ ಮದುವೆ ಆಗಿ ಒಡವೆ ಎಲ್ಲ ಕಿತ್ಕೊಂಡು ವರದಕ್ಷಿಣೆ ಇಸ್ಕೊಂಬ ಅಂತ ಕಳ್ಸಿದ್ದೀನ.
ಹಾ, ನಿಮ್ಮ ಅವ್ನ ಹೊಡ್ಕಾದನ್ನ ನಿಮ್ಮ ಮೊದ್ಲು ಆರೋಗ್ಯ ಕಾಪಾಡ್ಕೆ, ಆಮೇಲೆ ನನ್ಗೆ ಹೇಳಿದಂತೆ ನಿಮ್ಮ ಹೋಗ್ರಿ ನಿಮ್ ಬಾಳಿಗೆ ನಾನ್ ಗುಂಜಿಕ್ಕ.
ಏಯ್ ಏಯ್ ಸರಿ ಮಾತಾಡಲಿಲ್ಲ ಆಫರ್ ನನ್.
ಚೀಟಿ ಸೇರಲ್ಲ.
ಯಾಕಣ್ಣ?
ಇಲ್ಲ ಬರಲ್ಲ ನಾವು.
ಏ ಯಾಕಣ್ಣ?
ಹೇಳ್ತೀನಿ ನಾನು ಬರಲ್ಲ ಚೀಟಿ ತರ್ತೀನಿ ನಾಳೆ, ಯಾಕೆ ಬರ್ಕೋಬೇಡ್ರಿ ನಮ್ಮ ಹೆಸರು.
ಯಾಕೆ ಅಣ್ಣ? ಬರ್ಕೊಂಬಿಟ್ಟಿದ್ದೀನಿ.
ಬೇಡ ಬೇಡ ನಮ್ಮನ್ನ.
ಏ ಬರ್ಕೊಂಬಿಟ್ಟಿದ್ದೀನಿ, ಊಟ ಮಾಡೋಣ ಆಮೇಲೆ ಮಾತಾಡೋಣ.
ಏ ಊಟ ಏನ್ ಮಾಡ್ದೆ ಅಲ್ಲೇ ಎಲ್ಲ ಲೀಚೆಗೆ ತಿನ್ಕೊಂಡ್ರೆ ಕಕ್ಕೊಂಡು ಎಲ್ಲ ಪೂರ್ತಿ. ಇದು ಯಾಕೋ ಕಟ್ಟಿಗೆನ ಬಿತ್ತು ಊಟ ನಂಗೆ ಸೇರಲ್ಲ.
ಯಾಕಣ್ಣ ಈ ತರ ಹುಷಾರಿಲ್ವಣ್ಣ?
ಇಲ್ರ ನಮ್ಮ ಹುಡುಗರೆಲ್ಲ ಆಚೆ ಹೋಗೋಣ ಅಂತ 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 ಅಂದ್ರು, ಬಂದು ಇಲ್ಲಿ ಆಚೆಗೆ ಬಂದು
ಅಣ್ಣ ಯಾಕೆ ಹುಷಾರಿಲ್ವಾ?
ಚೀಟಿಗೆ ಬರಲ್ಲ ಸ್ವಾಮಿ, ನಾವು ಚೀಟಿ ಬರ್ಕೋಬೇಡಿ ಹೆಸರು.
ಏ ಬರ್ಕೊಂಡಿದ್ದೀನಿ ಕಣ. ಊಟ ಮಾಡೋಣ ಆಮೇಲೆ ಮಾತಾಡೋಣ.
ಹಾ,
ಊಟ ಮಾಡು ಆಮೇಲೆ ಮಾತಾಡೋಣ. ಯಾಕೋ ನನಗೂ ಆರೋಗ್ಯ ಸರಿ ಇಲ್ಲ ಕಣ.
ಕೈ ತೊಳ್ಕೊಂಡ್ಮೇಲೆ ಊಟ ಮಾಡು.
ಕೈ ತೊಕೊಂಡ್ಮೇಲೆ ಊಟ ಅವ್ರು ಉಂಟು ಇದು ಎಲ್ಲ ಪೂರ್ತಿ ಮಟನ್ ಎಲ್ಲ ವೇಸ್ಟ್ ಆಗೋದು. ಏನಾಕೆ
ಯಾಕಣ
ಏನೋ ಬಿತ್ತು ಇವ್ರೆ. ನಾನು ಬರಲ್ಲ ಚೀಟಿ ತಗ ಬರಲ್ಲ, ನಮಗೆ ಫೋನ್ ಮಾಡಬೇಡಿ ಸರ್ ಇವ್ರೆ.
ಯಾಕಣ ಆ ಥರ ನಿರ್ಧಾರ? ನಾನು ನಿಮ್ಮನ್ನೇ ನಂಬಿ ಚೀಟಿದಾಗ ಬರಲ್ಲ ಅಂತ ನೋಡಿ ಅಣ್ಣಂಗೆ ಒಂದ್ ಸ್ವಲ್ಪ ಹೇಳು. ಹಲೋ,
ಹಲೋ,
ಏ ಯಾಕಣ್ಣ ನಿನ್ನ ಹೆಸರು
ಇಲ್ಲ ರೀ ನಾವು ಬರಲ್ಲ ಚೀಟಿ ತಗ.
ಬಿಡು, ಅಣ್ಣ ಏನೋ ಹಾಕಲ್ಲ ಒಂದು ಚೀಟಿ ನೋಡು. ನರಸಿಂಹಣ್ಣ ಯಾಕೆ ನೀನ್ ಚೆನ್ನಾಗಿ ಕಟ್ತೀಯ ಅಂತ ನಾನು ನಿನ್ನ ಹೆಸರು ಬರ್ಕೊಂಡ್ರೆ ಏನಕ್ಕೆ?
ಹಾ, ಓ ಇಲ್ಲ ಇಲ್ಲ ಕರ ಬರಲ್ಲ.
ಅಲ್ಲಲ್ಲ, ನಾನ್ ಮಾತಾಡ್ತೀನಿ. ನಮ್ಮ ನಮ್ಮ ಅಂಟಿ ಕೊಟ್ಬಿಟ್ರು.
ಹಾ,
ನನಗೂ ಯಾಕೋ ಆರೋಗ್ಯನೇ ಸರಿ ಇಲ್ಲ ಕಣ. ಅಮ್ಮ
ತಾಯಿನ ಅಕ್ಕಿ ಬಂಗಾರದಂತ ಊಟ ಕಿತ್ನಲ್ಲ ಇವನು ಮೊನ್ನೆ ಅಕ್ಕಿ.
ಅಮ್ಮ ಅಮ್ಮ, ಏನಪ್ಪ ಇದು ಗ್ಯಾಸ್ಟ್ರಿಕ್ಕು? ಅಮ್ಮ ಆನಂದ ಆನಂದ, ಅಬ್ಬ
ನಿಮ್ಮ ಮಗು ಫುಲ್ ಆನಂದ. ತಾಯಿನ ಇನ್ನೇನ ಚೀಟಿ ತಕ ಹೋದ್ರೆ ರೂಸ್ ಕುಡಿಸ್ಕೊಂಡು ಬಿಡಿಸ್ತಾರೆ.
ಅಬ್ಬ ಆನಂದ. ಈಗ ಸಮಾಧಾನ ಆಯ್ತು ನರಸಿಂಹಣ್ಣ. ಹೇಳು, ಈಗ 1 ಲಕ್ಷ ಲಾಟ್ರಿ ಹೊಡ್ದಂಗ ಆಯ್ತು.
ಆ ಮಗ ಎಲ್ಲ ಅವ್ರಿಗೆ ಒಂಚೂರು ಹೇಳ್ಬಿಡು ಆಗಲ್ಲ ಅಂತ ಅವ್ರಿಗೆ. ಎಲ್ಲ ಹಿಂಗ ಆಗಲ್ಲ ಇದು ಅದೆಲ್ಲ ಅವ್ರಿಗೆ ಆಗಲ್ಲ, ಫೋನ್ ಮಾಡ್ಬೇಡ್ರಿ ಅಂತ ಹೇಳ್ಬಿಟ್ಟು ವಾಂತಿ ಬಂದಂಗ ಆಗ್ತೈತೆ, ವಾಂತಿ ಮಾಡ್ತೀನಿ ಹೋಗಿ ನಾನು ಹೇಳು.
ಫೋನ್ ಮಾಡ್ದಾಗ ಕಟ್ ಮಾಡ್ಬೇಕು, ಸುಮ್ಮನಾಗ್ಬೇಕು. ಖುಷಿ ಮ್ಯಾಗಿಲ್ದಾಗ ಮಾತೆಲ್ಲ ಆಡ್ಬೇಕು.
ಅಣ್ಣ
ಓ
ಯಾಕಣ್ಣ ವಾಂತಿ ಮಾಡ್ಕಂತಿದೀಯಾ?
ಓ ಏನೋ ಸಾಂಬಾರ್ಗೆ ಏನೋ ಬಿತ್ತು, ಚೀಟಿ ಕ್ಯಾನ್ಸಲ್ ಮಾಡ್ಬಿಟ್ರಿ, ನಮ್ಮ ಹೆಸರು ಬರ್ಕೋಬೇಡಿ.
ಹಾ, ಚೀಟಿ ಕ್ಯಾನ್ಸಲ್ ಮಾಡಕ್ ಆಗಲ್ಲ ಬಿಡು, ಹೆಸರು ಬರ್ಕೊಂಡಿದೀನಿ.
ಆ ನಾಟಿ ಕೋಳಿ ಸಾರು ಚೆನ್ನಾಗೈತಣ್ಣ.
ನೋವು ತುಲ್ ಚೆನ್ನಾಗೈತಿ, ನೋವು ತುಲ್.
ನಾಟಿ ಕೋಳಿ ಸಾರು ಅಣ್ಣ, ಮೊಟ್ಟೆ ಮೊಟ್ಟೆ ಹಾಕ್ಸ್ಕೊಂಡು ಆ ಭಂಡಾರ ಭಂಡಾರ ಐತಲ್ಲ ಅದು ಹಂಗೆ ಅಣ್ಣ, ಹಂಗೆ ಬಾಯೊಳಗಾಸಿಂದ ತಿಂದ್ರೆ ತಿಗ್ದೊಳಗಾಸಿಂದ ಹಂಗೆ ಬಂದ್ಬಿಡ್ಬೇಕಣ್ಣ ಅಂತ ತಿನ್ನೋಣ.
ನಿಮ್ಮ ತುಲ್ಲಾಗಾಸಿ ಬಂದ್ಬಿಡ್ತೈತಿ, ನಿಮ್ಮ ತುಲ್ಲಾಗಾಸಿ ಬಂದ್ಬಿಡ್ತೈತಿ. ಇಡಂದ್ರ ಸಮಯ.
ಹಾ ಅಬ್ಬಾ ಸಮಾಧಾನ ಆಯ್ತು ಕಣಪ್ಪ ನರಸಿಂಹರಾಜು, ಸಮಾಧಾನ ಆಗತ್ ಕಣ್ರಿ ಈಗ.
ಅಲ್ಲ ಒಂದ್ ಹೇಳ್ತೀನಿ, ಇವ್ರು ನಮಗಿನ್ನ ದೊಡ್ಡವ್ರು ಬೇಜಾರ್ ಮಾಡ್ಕೋಬೇಡಿ.
ಹಾ
ಖಂಡಿತ ಹೋಗಿ ಒತೇರಿಕೆ ನಾನ್ ಬೇಕಾದ್ರೆ ನೋಡಿ ಬಂದು ಒತೇರಿಕೆ 500 ರೂಪಾಯಿ 1000 ರೂಪಾಯಿ ಕೊಡ್ತೀನಿ.
ಹಾ
ಹಿಂದೆಗಡೆ ನಿನ್ ತಿಕ್ಕ ಏನಾಯ್ತು ನೋಡಿ ಗೌಡ್ರಿ. ನಿನ್ ತಿಕ್ಕ ಏನಾಯ್ತು ನೋಡ್ಬಿಟ್ಟು ನನಗೆ ಫೋನ್ ಮಾಡಿ, ಖಂಡಿತ ಫೋನ್ ಮಾಡಿ. ನನ್ ನೋಡಿ ಮೊಬೈಲ್ ಎಲ್ಲ ಹೊಡ್ಯಾಕ್ಬಿಡ್ತೀನಿ ನಾನು. ನಿಮ್ಮ ತುಳಿಗ್ ನಾನ್ ಪುಣ್ಯ.
ಯಾಕಣ್ಣ?
ಹಲೋ ಸ್ವಾಮಿ ಪರಮಾತ್ಮ ಭಗವಾನ್ ಭಗವಂತ ಭೂಮಿ ತಾಯಿ ಕಾಪಾಡು ಪರಮ.
ಅಲ್ಲಲ್ಲೇ ನಮ್ಮಮ್ಮನ್ ಯಾಕ ಕೆಟ್ಟ, ಏಯ್ ನಮ್ಮಮ್ಮನ್ ಯಾಕ ಕೆಟ್ಟ ದೃಷ್ಟಿಯಲ್ಲಿ ನೋಡ್ದಂತೆ ನೀನ್ ಬ್ಯಾಂಕಲ್ಲಿ? ಆ
ಯಾರಿಗೆ
ನಮ್ಮಮ್ಮ ಬ್ಯಾಂಕಿಗೆ ಬಂದಿತ್ತಲ್ಲ ಈಗ.
ನಿಮ್ಮ ತುಲ್ಲಾಕಿ ಅದು ನೀವು ನಮ್ಮ ತುಲ್ಲಾಗಿ ಎಷ್ಟು ಜನ ಕೊಟ್ಟಿದ್ ನನ್ನ ಮಕ್ಕಳು ಅಜ್ಜಿ ಕಣಲೇ ಅದು ನಮ್ಮ ಅವ್ವರ್ಗಿಂತ ನಮ್ಮ ಅವ್ವರ ಅವ್ವ ವಯಸ್ಸಾಯ್ತು.
ಹ್ಞೂ ಹ್ಞೂ ನಮ್ಮ ಅಮ್ಮನ್ಗೇನೆ ನೀನ್ ಯಾಕೆ ನಮ್ಮ ಅಜ್ಜಿಗೆ ಹಂಗ್ ಮಾಡ್ತಿ ತಿಕ್ಕ ಅಂತ ಏನಜ್ಜಿ ಇಷ್ಟು ಮೆತ್ಕೈತೆ ಅಂತ.
ಅಜ್ಜಿ ಅಜ್ಜಿ ಹೇಳ್ಸಿ ಅಜ್ಜಿ ಕೈಲಿ.
ಆ ಅಜ್ಜಿಗೆ ತಿಕ್ಕ ಇಸ್ಕಿ ಏನಜ್ಜಿ ಇಷ್ಟೊಂದು ಮೆತ್ಕಾಗೈತೆ ನಿನ್ ತಿಕ್ಕ ಅಂದಂತೆ.
ಹಾ ನಿಮ್ಮ ಅಮ್ಮನ್ ನಮ್ಮ ಅಮ್ಮ ನಮ್ಮ ತಾಯಿ ನಮ್ಮ ತಾಯಿಯರ ಇದ್ದಂಗ ಐತಿ ನಿಮ್ ತಾಯಿ.
Hello
ನಿಮ್ಮ
hello hello hello
ರೇ ಇವ್ರ ಯಜಮಾನ್ರೆ ನಂದೇ 100 ರೂಪಾಯಿ ಕೊಡ್ತೀನಿ. ಮಿಂಡ್ರಿ ಗುಟ್ಟದ ಮಕ್ಕಳನ್ನ ಸಖತ್ತಾಗಿ ಬೈತೆ. ನಾನೇ 100 ರೂಪಾಯಿ ಕುಡಿಸ್ಬಿಡ್ತೀನಿ.
hello
ಇವ್ರಿಗೆ ಚೆನ್ನಾಗಿ ಉಗಿತೆ. ಅವ್ರ ಅಜ್ಜಿ ಸಿಗಾಯಿಸ್ಬೇಕು ಹೋಯ್ತೀನಿ ನಾನು. ಇವ್ರೆ ಸರಿ ಒಂದ್ ನಿಮಿಷ ಹಂಗೆ ಬರ್ರಿ ಇವ್ರೆ. ಆ ಅಜ್ಜಿ ವಯಸ್ಸೇನು ಇತ್ತು, ಇವ್ರು ಯಾವತ್ತಲ್ಲ ನಮಗ್ ಮಾತಾಡೋದು ಜನ ಕೊಟ್ಟಿದ್ದ ನನ್ನ ಮಕ್ಕಳು. ನಮ್ಮ ಅಜ್ಜಿ ನಮ್ಮವ್ವ ಏನಾಗ್ಬೇಕು, ನಮ್ಮ ತಾಯಿ ಏನಾಗ್ಬೇಕು ನಮಗೆ?
ಯಾರು
ನಮಗೆ ತಾಯಿ ಏನಾಗ್ಬೇಕು?
ನಿಮಗೆ?
ನಮ್ಮ ತಾಯಿ ಏನಾಗ್ಬೇಕು?
ಅಮ್ಮ.
ಅವ್ರವ್ವ ಏನಾಗ್ಬೇಕು ನಮ್ಗೆ?
ಅಜ್ಜಿ.
ಅಜ್ಜಿ ತೆಗೆಸಕಾಗುತ್ತೆ ನಾವು? ಅಲ್ಲ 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 ಲೆಕ್ಕ ಹಾಕ್ರಿ. ಇವ್ರು ಯಾವ ಮಿಂಡ್ರಿ ಕೊಟ್ಟಿದ್ದ ನನ್ನ ಮಗ ಹೇಳ್ತಾನಲ್ಲ ಬ್ಯಾಂಕಾಗಿ ಅಕೌಂಟ್ ನಂಬರ್ ಹಾಕಿ ಕೊಡ್ರಪ್ಪ ಅಂತ ಅಂಟು. ನಾನು ಅದ್ ಯಾರ ತಗೊಂಡು ನನ್ನ ಅಕೌಂಟ್ ಬುಕ್ ತಂದಿಲ್ಲ. ಆ ಅಜ್ಜಿ ತವ ಸೈನ್ ಹಾಕ್ಸಿ ಆ ಅಜ್ಜಿಗೆ ದುಡ್ಡು ಎತ್ಕೊಟ್ಟಿದ್ದೀನಿ. ಆ ಅಜ್ಜಿ ತಿಕ್ಕಾಯಿ ಸಿಕ್ಕಂಡ್ ನಿಂತಿದ್ದೆ ಅಂತ ಹೇಳ್ತಾರಲ್ಲ ನಮ್ಮ ತಾಯಿಯರು. ನಿಮ್ಮ ಅಮ್ಮ ಮುಗಿರಿ ಇವ್ರಿಗೆ. ಹಲೋ ಹೇಳಿ ಸ್ವಾಮಿ, ಅವ್ರ ತಾಯಿ ಅಜ್ಜಿ
hello
ಅಂದ್ರೆ ತಾಯಿ ಅಜ್ಜಿ, ತಾಯಿ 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 ಅಜ್ಜಿ ಆಗ್ಬೇಕು.
ಅಜ್ಜಿ ಅಮ್ಮ ಆಗ್ಬೇಕು
ಅಮ್ಮ ಅಮ್ಮ ಅಮ್ಮ
hello
ನಮ್ಗೆ, ಅಜ್ಜಿ ಆಗ್ಬೇಕು.
ಅಜ್ಜಿ ಆಗ್ಬೇಕು.
ಅಜ್ಜಿ ಕಾಯಿಸಕ್ಕಾಗತ್ತ ನಾವು?
ಯಾಕ್ರಿ ಹೆಂಗ್ ಮಾಡ್ತೀರಿ?
hello
ಲೆಕ್ಕ ಹಾಕಿ ಸ್ವಾಮಿ, ಯಾರು ನಮ್ಮನ್ನ ಯಾರು
ಹಲೋ ಹೇಳ್ರಿ.
hello ಒಂದ್ ನಿಮಿಷ ಅಣ್ಣ,
ಕೆರನಾಗ ಅಲ್ವಾ?
ಹಲೋ.
ನೀವು ಮಾತಾಡಿ, ನೀವು ಮಾತಾಡಿ.
ಹೇಳ್ರಿ. ಹಾಂ, ಹೇಳ್ರಿ. ಯಾವ
ನಮ್ಮ ಅಜ್ಜಿ,
ಹೇಳ್ರಿ.
ಹಲೋ, ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾಂ. ಹಾಂ.
ನಮ್ಮ ಅಜ್ಜಿ ಬ್ಯಾಂಕಿಗೆ ಹೋಗಿತ್ತಂತೆ.
ಹಾಂ.
ಬ್ಯಾಂಕಿಗೆ ಹೋಗಿ ಅಕೌಂಟ್ ನಂಬರ್ ಹಾಕ್ಸ್ಕೊಡಪ್ಪ ಅಂದ್ರೆ ಅಕೌಂಟ್ ನಂಬರ್ ಎಲ್ಲ ಹಾಕ್ಸ್ಕೊಟ್ಟಿ, ಅಜ್ಜಿ ನೀನ್ ಎಲ್ಲಿ ಸಿಗ್ತೀಯ ಹೇಳು, ರಾತ್ರಿ ಹೊತ್ತು ನಾನು ಬರ್ತೀನಿ, ನೀನ್ ಒಬ್ಳೆ ಮನೆ ಕಂತೀಯ ಅಂತ ಹೇಳ್ತಾ ಎಲ್ಲ ಇಸ್ಕೊನಲ್ರಿ.
ಹಾಂ.
ನಮ್ಮ ಅಜ್ಜಿದು ಎಲ್ಲ ಇಸ್ಕಿ ಕಳ್ಸೋನಿ. ಆ ಅಜ್ಜಿ ನೋವು ನೋವು ಅಂತ ಅವಾಗ್ಲಿಂದ ಬಡ್ಕಂತ ಐತೆ. ಆ ತರ ಕೆಲಸ ಮಾಡ್ತಾರಣ
ಅಂತ ಆ ಥರ ಇಲ್ಲ ಇಲ್ಲ ಬಿಡ್ರಿ ಅವರು.
ರೇ?
ಅಜ್ಜಿ ನಂಗೆ ಮನೆ ಬರಲ್ಲ.
ಏ ಮಾಡೋರ್ ಕಣ್ರಿ.
ಯಾರು ನಮ್ಮ ಅಜ್ಜಿ ಹಂಗ ಇದ್ದಿರಿ, ನಮ್ಮ ತಾಯಿಯವ್ರ ಹೂ ಇದ್ದಂಗೆ ಐತೆ ಅದು.
ಹಲೋ
ಅಕೌಂಟ್ ನಂಬರ್ ಕೇಳಿಸ್ತಾನೆ, ಅಕೌಂಟ್ ನಂಬರ್ ಹಾಕ್ಸ್ಕೊಟ್ಟೆ. ನಮ್ಮವ್ರು ಯಾರೋ ಇದು ಬಂದ್ರು ದುಡ್ಡು ಎತ್ಕೊಳಕ್ಕೆ ಬ್ಯಾಂಕಾಗೆ. ನಮ್ಮ ಅಜ್ಜಿ ಅವ್ರ ಹೂ ಸಿಗತಿ ಅಂತ ಅಂತ ಫೋನ್ ಮಾಡ್ತಾರಲ್ಲ, ಲೆಕ್ಕ ಹಾಕ್ರೆ. ಹಾ, ಯಾರು ನಮ್ಮನ್ನ ಮೆಟ್ಟಾಗೂ ಅಲ್ವಾ?
ಹಲೋ ಹಲೋ
ನಾವು ಉಗಿಬೇಕಾಯ್ತು ನೀವು ಚೆನ್ನಾಗಿ.
ಹಲೋ ಅಣ್ಣ ನರಸಿಂಹಣ್ಣ
ಅಣ್ಣಗೆ ನಾವು.
ಒಳಗಡೆ ಹೋಗ್ಬಿಟ್ಟನು ಕಂದ.
ಇಲ್ಲ,
ಎಲ್ಲಿದ್ಯಾ?
ಬಾಕ್ಲ ಕುಂತಿದ್ದೀನಿ.
ನಿನ್ ಫೋನ್ ಯಾಕೆ ಕಟ್ ಮಾಡಿದ್ದು?
ಏ ಒಂಥರ ಏನೋ ಒಂಥರ ಮೈ ಜುಮ್ ಅಂತ ಆಗ್ತಿತ್ತು.
ಲೈಟ್ ಜುಮ್ ನಾನು ಇರ್ಬೇಕಾದ್ರೆ ಹೆದರ್ಕೊಂಬೇಡ.
ನೀವೆಲ್ಲಿದ್ದೀರಾ?
ನಾನು ಎಲ್ಲೇ ಇದ್ರು ನೀನ್ ಏನೇನ್ ಮಾಡ್ತಿದ್ಯಾ ನೋಡು.
ಹ್ಮ್.
ನಿನ್ ಮನೆ ಮುಂದೆ ಒಂದು ವೃಕ್ಷ ಇಲ್ವನೋ?
ಓ, ಹಳ್ಳಿ ಮರ.
ಹಳ್ಳಿ ಮರ.
ಹ್ಮ್.
ಹಳ್ಳಿ ಮರದ ಮೇಲೆ ನೋಡು ಎಷ್ಟು ಕುಂತಿದಾವ. ಅಮಾವಾಸ್ಯೆ ನೋಡ ಇವತ್ತು ನಿಮ್ ಮರದ ಮೇಲೆ 13 ಕುಂತಿದಾವ್ ಕಣೋ, ಗೊತ್ತಾಯ್ತೇನೋ?
ಆ ಅದು
13 ದೆವ್ವಗಳು ಕಣೋ ನಿಮ್ ಮನೆ ಮುಂದೆ ಇರೋ ಹಳ್ಳಿ ಮರದ ಮೇಲೆ, ವೃಕ್ಷದ ಮೇಲೆ.
ಈ ಎಲ್ಲ ಎಲೆ ಉದ್ರವೆ,
ಹಾ,
ಎಲ್ಲ ಎಲೆ ಉದ್ರು ಐತಿ, ಬರೇ ಮರ.
ಎಲೆ ಎಲೆ ಉದುರೋದ್ರಿಂದ ದೆವ್ವ ಕೂತ್ಕೊಳಕ್ಕೆ
ಎಷ್ಟು ಕುಂತಿದಾವೆ?
13 ಇದಾವ್ ಕಣೋ.
13 ಗಾಳಿ ಇದಾವ.
13 ಗಾಳಿ ಇದಾವೆ. ಅದ್ರಲ್ಲಿ 3 ನಿನ್ನ ಸೇರ್ಕೊಬೇಕು ಅಂತ ಪ್ರಯತ್ನ ಪಡ್ತಾ ಇದಾವ್ ಕಣ ಅಮಾವಾಸ್ಯೆ. ನೀನ್ ಈಚೆ ಏನ್ಕೋ ಬಂದಿ ನೀನು?
ಸೆಕೆ.
ಸೆಕೆ ಆದ್ರೆ ಇವತ್ತು ಅಮಾವಾಸ್ಯೆ.
ಹಾ ಹಾ
ಇಲ್ಲಿ ನೋಡ, ಇಲ್ಲಿ ಬೇಕಾದ್ರೆ ಮುಖ ತೋರ್ಸೋದ್ ಮಾಡ್ತೀಯನೋ ಫೋನ್ ನಾನ್ ನೀನು?
ಹಾ.
ಇಲ್ಲಿ ದೆವ್ವ ಎಬ್ರಿಸ್ ಕುಂಡ್ರಿಸಿದೀನಿ ಒಂದ್ ಹೆಣ್ ದೆವ್ವನ, ಹೋದ ಹೆಣನ.
ಎಲ್ಲಿ ಮಾಡಿ ಸ್ವಾಮಿ ನೋಡೋಣ.
ಹಾ
ನೋಡಿ.
ನೋಡ್ಬಿಟ್ಟಿ ಮಾಡ್ತೀನಿ. ಅದ್ ನೋಡ್ಬೇಕಾದ್ರೆ ಮಾತಾಡಕ್ಕಾಗಲ್ಲ.
ಹಾ.
ಫಸ್ಟ್ ನಾನು ಹೇಳೋದ್ ಕೇಳಿಸ್ಕೊ.
ಅಲ್ಲ, ಇಲ್ಲಿ ಹಂಗೆ ಕಾಣ್ತಾವೆ ಕುಂತಂಕ ಈ ರೇಖೆ ಅಂತ ತಿಳ್ಕೊಂಡೆ ನಾನು.
ಈ ರೇಖೆ ಎಲ್ಲ ಕಣೋ.
ಹ್ಮ್.
ಈ ರೇಖೆ ಎಲ್ಲ ಕಣೋ. ಒಂದ್ ಕಳಿಸ್ಲ ನೋಡ್ತೀನೋ ನೀನು?
ಎಲ್ಲಿ ಕಳಿಸ್ತೀರಾ?
ನಿಮ್ ಮನೆಯೊಳಗೆ ಕಳಿಸ್ಲಾನ ಇವತ್ತು?
ಬೇಡ,
ಹಾ,
ಶುಭ ಕಾರ್ಯ ಮಾಡ್ತಾ ಇದ್ದೀವಿ, ಬೇಡ.
ಅಲ್ಲಲ್ಲ, ಯಾರ್ದಾರು ಒಬ್ರು ಮೈ ಮೇಲೆ ಬರ್ಸ್ಲಾನ ಈಗ? ನಿಮ್ ಪಕ್ಕ ಒಂದ್ ಹುಡ್ಗ ಇದ್ದಾನಲ್ಲ, ಅವನ್ ಮೇಲೆ ಬರ್ಸ್ಲಾನೋ?
ಹಾ.
ಇದು ಸುಮ್ಮನೆ ಅವರು ಪಕ್ಕದ ಮನೆಯವರು ಸ್ವಾಮಿ ಅವರು.
ಬರ್ಸ್ಲ ನನ್ ಮೇಲೆ ಬರ್ಸ್ಲನು ಬರ್ಸ್ಲಾ?
ಹ್ಮ್ ಹ್ಮ್ ಹ್ಮ್
ಹಾ.
ಹ್ಞೂ ಅಂತ ಅವ್ರೆ ಸ್ವಾಮಿ.
ಹ್ಮ್ ಬರ್ಸು.
ಹಾ.
ಹ್ಮ್.
ಹ್ಞೂ.
ನಿನಗ್ ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ನಾಯಿ ನಾಯಿ.
ನಾಯಿ ಬೇಡ, ಅವ್ರ ಮನೆಯೊಳಗೆ ಯಾರಾಗಲ್ಲ ಹೇಳ್ರಿ ನರಸಿಂಹರಾಜು.
ಓ.
ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ಎಲ್ಲ ಮನೆ ಕಂಡವ್ರೆ.
ಬರ್ಲಿ ಬಿಡು, ಮನೆ ಕಣ್ಲಿ, ನಾನು ಎಬ್ರಿಸ್ತೀನಿ. ಯಾರ ಮೇಲೆ ಬರಂಗ್ ಮಾಡ್ಲಿ?
ನಮ್ಮ ಅವ್ವನ ಮೇಲೆ.
ನಿಮ್ಮ ಏಯ್ ವಯಸ್ಸಾಗೈತಲ್ಲೋ.
ನಮ್ಮವ್ವ ಯಾಕೋ ಈಗ ಕಾಸು ಪಾಸು ಏನು ಕೊಡ್ತಾ ಇಲ್ಲ.
ಥೋ, ವಯಸ್ಸಾಗಿರೋರ್ ಮೇಲೆ ಬೇಡ ಕಣ ಪ್ರಭಾವ ಬೀರೋದು.
ಹ್ಮ್.
ಇನ್ನೊಬ್ರು ಯಾರ ಮೇಲೆ ಹೇಳೋ.
ಇನ್ಯಾರು ನಮ್ಮ ಹುಡುಗ ಒಂದ್ ಈಗ ಕುಡಿಯೋದ್ ಕಲ್ತ್ಬಿಟ್ಟಿದ, ಅದ್ರ ಮೇಲೆ ಬರಸ್ರಿ.
ಯಾರು ಹೇಳು?
ನಮ್ಮ ಅಣ್ಣ ಮಗ.
ಅಲ್ಲ, ನಿಮ್ ಹೆಂಗಸ್ರ ಮೇಲೆ ಬರ್ಸ್ಲನೋ?
ಬೇಡಿ.
ಯಾಕೆ?
ಆಮೇಲೆ ಏನ ತಗೊಂಡ್ರಿ ಹಾಕಿ ಹಾಕಿ ಎಲ್ಲ ಪಲ್ಲ ಮುರಿಯಾಕಿರಿ ನನ್ನ.
ಆ.
ಏನ ತಗೊಂಡ್ ಹೊಡೆದ್ ಪಡೆಯೋದ್ ಮಾಡಿರಿ, ನಾ ಯಾಕ್ ಬೇಕ ಆಮೇಲೆ ಸುಮ್ಕಿರೋದು.
ಏಯ್ ಓಡ್ಬೇಡ, ಓಡೋಕ್ ಹೋಗ್ಬೇಡ. ಓಡೋಕ್ ಹೋದ್ರೆ ನೀನ್ ಜುಟ್ಟು ಹಿಡ್ಕೊಂಡ್ ನೋಡ್ ಕುಂಡಿಸ್ತೀನಿ. ಕೂತ್ಕೋ. ಕೂತ್ಕೋ, ಕೂತ್ಕೊಂಬೇಕ್.
ಎಲ್ಲಿ ಕಾಣೋದಿಲ್ಲ.
ಕೂತ್ಕೊಂಬೇಕ್ ಇಲ್ಲೇ.
ಹಾ.
ಇಲ್ಲ, ನಾನೊಂದ್ ಈಗ ಮಣ್ ಮಾಡಿದ್ರಲ್ಲ ಎಣಾಕ ಎಬ್ರಿಸ್ ಕುಂಡ್ರಿಸಿದೀನಿ.
ಹ್ಮ್.
ಅದು ರಕ್ತ ಕುಡಿಬೇಕು ಅಂತ ಐತೆ.
ಹಾ.
ಅದಕ್ಕೇನೆ.
ಹ್ಮ್.
ಅದು ಯಾರನ್ನ ಆಹುತಿ ತಗೊಂಬೇಕಲ್ಲ, ಇವಾಗ ಸತ್ತೋಗೈತಲ್ಲ.
ಹ್ಮ್.
ಬೇರೆ ಯಾರನ್ನ ಆಹುತಿ ತಗೊಂಬೇಕು, ಇಲ್ಲಿ ರೋಡ್ ಐತಿ ಪಕ್ಕದಲ್ಲಿ.
ಹ್ಮ್.
ಅದನ್ನ ಆಹುತಿ ತಗೊಂಬೇಕು ಅಂತ ಕೇಳ್ತಾ ಐತೆ.
ಹ್ಮ್.
ಬೇಡ, ನರಸಿಂಹರಾಜು ತಕ್ ಹೋಗ್ಬೇಡ, ನರಸಿಂಹರಾಜು ತಕ್ ಬೇಡ ಅಂತ ಹೇಳ್ತೆ.
ಹ್ಮ್.
ನರಸಿಂಹ ನಿಂತ ಕಳಿಸ್ಲನ ಇವತ್ತು?
ಬೇಡಿ.
ಯಾಕೋ?
ಸೊಳ್ಳೆ ಕಡಿತಾವಿಲ್ಲಿ ಮನೆಗೆ.
ಹಾ.
ಸೊಳ್ಳೆ ಕಡಿತಾವೆ.
ಬುಮ್ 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 ಭೋಲೆನಾಥ ಸಾರದೆ, ಬುಮ್ ಬುಮ್ ಭೋಲೆನಾಥ ರಾಮ ರಾಮ್ ರಾಮ ರಾಮ ರೇ.
ದೊಡ್ಡ ಐನಾರ್ ಯಾರ್ಯಾರು.
ಬುಮ್ ಬುಮ್ ಭೋಲೆನಾಥ್ ಬಲನಾಥ್.
ನಮ್ಮಪ್ಪ ಕಾಪಾಡಪ್ಪ.
ಹಿಮಾಲಯದಿಂದ ಬಂದವರು.
ದೊಡ್ಡ ಐನಾರ್ಗಳು ಸ್ವಾಮಿ, ನಿಮ್ ಪಾದಗತಿ ಕಣಪ್ಪ.
ಹ್ಮ್. ಹ್ಮ್.
ಬಂ ಬಂ
ಅವ್ರು ಹೇಳೋದ್ ಕೇಳಿಸ್ಕ.
ಬಂ ಬಂ ಭೋಲೆನಾಥ್. ನರಸಿಂಹರಾಜು.
ಸ್ವಾಮಿ.
ಹೇಳಪ್ಪ, ಮಂತ್ರ ಹೇಳ್ಕೊಡ್ತೀನಿ, ಹೇಳಪ್ಪ ಒಂದು.
ಹ್ಮ್.
ಬಂ ಬಂ ಭೋಲೆನಾಥ ಕಾಂಚನ ಕಾಮದ ಓಂ ಕಾಂಚನ ಕಾಂಚನ ಕಾಮಾಕ್ಷಿ ಪಾಳ್ಯದ ಕಾಂಚನ, ವಿಜಯನಗರದ ವಿಜಯಮ್ಮ, ಕಾಂಚಮ್ಮ, ತಿಪಟೂರು ರತ್ನಮ್ಮ, ವಿದ್ಯಮ್ಮ, ನೆಟ್ಕುಂಟೆ ಲಕ್ಷ್ಮಮ್ಮ, ಗೊಲ್ರಟ್ಟಿ ಗೊಲ್ರಮ್ಮ, ಇವನ್ನೆಲ್ಲ ನಾಶ ಪಡಿಸ್ಕೊಂತಕ್ಕಂಥ ಶಕ್ತಿ ತುಂಬಿ ಹೋಗಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಮ್ಮ. ಹೇಳಪ್ಪ.
ಏನಂತ?
ಆ.
ಏನಂತ ನನ್ಗೇನು ಅದೇ, ನೀವು ಒಂದೇ ಸಮ ಕೇಳ್ಕೊಂಡು ಹೋದ್ರೆ. ಐ ಏನಿ.